ಕಾದಂಬರಿ ನಿನ್ನಲ್ಲಿ ನಾ ಸೆರೆ ಭಾಗ ಏಳು. ಮೌನದಲ್ಲಿ ನೆಲೆಸಿದ್ದ ಪ್ರೀತಿ ಈಗ ತಾಳವಾಗಿ ಮೂಡುತ್ತಿದೆ. ಅವಳ ಪುಟ್ಟ ನಗೆಯಲ್ಲಿ ತಾಯಿಯ ಹಾಡು ಕೇಳಿಸುತ್ತಿದೆ. ಆದರೆ ಕನಸಿನ ಮಳೆಯ ಹಿಂದೆ ಒಂದು ಎಚ್ಚರಿಕೆಯ ಸತ್ಯ. ಈ ಭಾಗದಲ್ಲಿ ಸಾನಿಧ್ಯನ ಕನಸು, ಸೂರ್ಯನ ಮೌನ, ಆರೋಹಿಯ ನಗು ಮತ್ತು ಹೊಸ ಪ್ರವೇಶವಾಗುತ್ತಿರುವ ವೈಭವಿ ಎಂಬ ಹೆಸರಿನ ಗಾಳಿಚುಕ್ಕಿ. ನಿನ್ನಲ್ಲಿ ನಾ ಸೆರೆ ಭಾಗ ಏಳು. ಸ್ವಪ್ನದ ಮಳೆಯ ಹಿಂದೆ ಇರುವ ಸತ್ಯ. ಪ್ರೀತಿಯ ಕನಸುಗಳು ಮತ್ತೆ ನಿಲ್ಲುತ್ತವೆ ಅಥವಾ ಮುದ್ದಾದ ಆರೋಹಿಯ ನಗೆಯೊಂದಿಗೆ ಪ್ರೀತಿ ಹೊಸದಾಗಿ ಹುಟ್ಟುತ್ತದೆಯೇ? ಕೇಳಿರಿ, ಅನುಭವಿಸಿರಿ. ಪ್ರೀತಿಯ ಮೌನ ಕಥಾ ಸಂಜೀವಿನಿ. ಇಲ್ಲಿ ಪ್ರತಿ ನಗು, ಪ್ರತಿ ಮೌನ ಹಾಡಾಗುತ್ತದೆ. ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಮುಂದಿನ ಎಲ್ಲ ವಿಡಿಯೋ ನೋಟಿಫಿಕೇಶನ್ ಮೂಲಕ ನಿಮಗೆ ತಲುಪುತ್ತೆ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ನನಗೆ ಬೆಂಬಲ ನೀಡಿ. ಹೆಚ್ಚು ಹೆಚ್ಚಾಗಿ ವಿಡಿಯೋ ಮಾಡೋದಕ್ಕೆ ಧನ್ಯವಾದಗಳು. ಕಥೆಯ ಆರಂಭ. ಅವನ ಪ್ರೀತಿಯ ಮಾತುಗಳು ಈಗ ಮೌನವಾಗಿದ್ದವು. ಅವಳ ನಗೆಯ ಹಿಂದೆ ಮಗು ನಿದ್ದೆ ಕಾಣಿಸುತ್ತಿತ್ತು. ಆದರೆ ಹೆಂಡತಿಯ ಹೃದಯದಲ್ಲಿ ಸಂಶಯದ ಚಿತ್ತಾರ ಮೂಡಿತು. ಈ ಭಾಗದಲ್ಲಿ ಪ್ರೀತಿ ಎದೆಯೊಳಗೆ ಕಣ್ಣೀರು ಇರುತ್ತದೆ. ಆರೋಹಿಯ ನಗೆಯ ನಡುವೆ ವೈಭವಿಯ ನಗೆಯಲ್ಲಿ ಸೂರ್ಯ ತಪ್ಪಾಗಿ ಕಾಣಿಸುತ್ತಾನೆ. ಆರೋಹಿಗೆ ಈಗ ಆರು ತಿಂಗಳು. ಮನೆಯೊಳಗೆ ಹೆಜ್ಜೆಗಳಿಲ್ಲ. ಆದರೆ ಉಯ್ಯಾಲೆಯಲ್ಲಿ ತೂಗುವ ಗಾದೆಗಳ ಹಾಡುಗಳಿವೆ. ಆಕೆ ನಗುತ್ತಿದ್ದಳು. ಅವಳ ನಗೆಯಲ್ಲಿ ಸಾನ್ನಿಧ್ಯಗೆ ತಾಯಿಯ ನಗು ನೆನಪಾಗುತ್ತಿತ್ತು. ಸೂರ್ಯಂಗೆ ಅವಳ ಬಿಂಬದಲ್ಲಿ ಸಾನ್ನಿಧ್ಯನ ಕಣ್ಣುಗಳು ಕಾಣಿಸುತ್ತಿದ್ದವು. ಬೆಳಿಗ್ಗೆ ಸಾನ್ನಿಧ್ಯ ಆರೋಹಿಗೆ ತಾಳ ಕಲಿಸುತ್ತಿದ್ದಳು. ತಾ ತಿ ತಾ ತಿ, ನಿನ್ನ ನಗೆಯಲ್ಲಿ ರಾಗವಿದೆ ಚಿನ್ನ, ಈ ಕೈ ತಟ್ಟೆಯಲ್ಲಿ ಮೇಳವಿದೆ, ನಿನ್ನ ಎದೆಯ ಬಡಿತದಲ್ಲಿ ನಾದವಿದೆ. ಅವಳು ಪುಟ್ಟ ಕೈಯಲ್ಲಿ ಚಿಕ್ಕ ಗಂಟೆ ಹಿಡಿದು ತಾಳಕ್ಕೆ ತಟ್ಟಿದಳು. ಅವಳ ಮೊದಲ ಸ್ಪಂದನೆ ಪಿತಾಮಾತೆಯನ್ನು ಕರೆಸುವ ನವ ಪ್ರೇಮ. ಸೂರ್ಯ ಒಮ್ಮೆ ಕೆಲಸದಿಂದ ಮನೆಗೆ ಬಂದು ನೋಡಿದನು. ಸಾನ್ನಿಧ್ಯ ಆರೋಹಿಯ ಜೊತೆಗೆ ಹಾಡುತ್ತಿದ್ದಳು. ಆರೋಹಿ ನನ್ನ ಮುದ್ದು ಮಾತು. ಅವಳಿಗೆ ನಾನು ಕಲಿಸುವ ಪ್ರತಿ ತಾಳ ನಿನ್ನ ಹೆಸರಿನೊಂದಿಗೆ ಸಂಗೀತವಾಗಬೇಕು ಸೂರ್ಯ. ಸೂರ್ಯ ಹೃದಯದಿಂದ ನೋಡುವವನು. ಅವನ ಪ್ರೇಮದ ಇಬ್ಬರೂ ಹೆಜ್ಜೆಹೆಜ್ಜೆಗೆ ನುಡಿಸುತ್ತಿದ್ದಾರೆ. ಅತ್ತ ಕೃಷ್ಣವೇಣಿ ಚಿಕ್ಕ ಮುದ್ದು ಸಿಹಿ ತಿನಿಸು ತಿನ್ನಿಸುತ್ತಾ, ಇವಳು ನನ್ನ ಮುದ್ದು ರಾಗಿಣಿ. ಮನೆಗೆ ಕಳೆ ಬಂದಿದೆ. ಈ ಪುಟ್ಟ ನಗೆಯಲ್ಲಿ ಮಹತ್ವದ ಗಳಿಗೆ. ಆರೋಹಿಯ ಮೊದಲ ಮೇಳಪ್ರದರ್ಶನ. ಹಳ್ಳಿ ಶಾಲೆಯ ಪುಟ್ಟ ಕಾರ್ಯಕ್ರಮ. ತಾಯಿಯ ಸಂಗೀತ ಎಂಬ ವಿಷಯ ಸಾನ್ನಿಧ್ಯಗೆ ಆಹ್ವಾನ. ಆಕೆ ಆರೋಹಿಯ ಜೊತೆಗೆ ಹಿತ್ತಲಿನಲ್ಲಿ ತರಬೇತಿಯನ್ನು ಪ್ರಾರಂಭಿಸುತ್ತಾಳೆ. ಸೂರ್ಯ, ಈ ಬಾಲಕಿ ನಿನ್ನ ಪ್ರೀತಿಗೆ ಹುಟ್ಟಿದ ಗಾನವಲ್ಲ. ಅವಳು ಕಲಿತರೆ ಅದು ದೇವರ ಸ್ಪಂದನೆ. ಕಾರ್ಯಕ್ರಮದ ದಿನ ಸಾನ್ನಿಧ್ಯ ತನ್ನ ಪುಟ್ಟ ಮಗುವಿನ ಕೈ ಹಿಡಿದು ವೇದಿಕೆಗೆ ಹೋಗುತ್ತಾಳೆ.
ಅವನ ಕಣ್ಣು ತುಂಬಿ ಬರುತ್ತದೆ. ಮೇಲೆ ವೇದಿಕೆಯಲ್ಲಿ ಇವಳು ಆರೋಹಿ, ನನ್ನ ಪ್ರೇಮದ ಪಾವನತೆಯ ರೂಪ. ಅವಳು ಹಾಡಿಲ್ಲ. ಆದರೆ ಅವಳ ಮೌನದ ನಡಿಗೆ ಪ್ರೀತಿಯ ಮಾತಾಗಿದೆ. ಆಕೆ ಪುಟ್ಟ ಗಂಟೆ ತಟ್ಟಿದಳು. ತಾಳವಾದಂತೆ ನಗು ಮಾಡಿದಳು. ಆ ನಗು ಪ್ರೇಕ್ಷಕರ ಹೃದಯ ತೇವಾಯಿತು. "ನಿನ್ನಲ್ಲಿ ನಾ ಸೆರೆ' ಎಂಬ ಅಕ್ಷರಗಳು ಈಗ ಆರೋಹಿಯ ಮುದ್ದಾದ ಚಪ್ಪಾಳೆಗಳಲ್ಲಿ ಹಾಡು ಆಗಿದ್ದವು. ಸೂರ್ಯ, ಸಾನಿಧ್ಯ ಮತ್ತು ಆರೋಹಿ ನದಿ ತೀರದಲ್ಲಿ ಸಂಜೆ ಹೊತ್ತಿನಲ್ಲಿ ಒಂದು ಫೋಟೋ ತೆಗೆದುಕೊಳ್ಳುತ್ತಾರೆ. ಫೋಟೋ ಶೀರ್ಷಿಕೆ ನಾನು ನಿನ್ನ ಪ್ರೀತಿಗೆ ಹುಟ್ಟಿದವನು. ನನ್ನ ಹೆಸರಿದೆ ಆರೋಹಿ. ರಾತ್ರಿ ಮಳೆ ಬೀಳುತ್ತಿದೆ. ಸಾನಿಧ್ಯ ಎಚ್ಚರಗೊಳ್ಳುತ್ತಾಳೆ. ಬೆಚ್ಚಗಿನ ನಿದ್ದೆಯಿಂದ ತೀವ್ರ ಕೆಟ್ಟ ಕನಸಿನಿಂದ ಏಳುತ್ತಾಳೆ. ಆ ಕನಸಿನಲ್ಲಿ ಏನೋ ಭಯಾನಕ ದೃಶ್ಯ. ಆರೋಹಿ ಕೈ ತಪ್ಪಿ ಕೆಳಗೆ ಬೀಳುತ್ತಿರುವುದು. ಅವಳು ಉತ್ಸಾಹ ತೆಗೆದುಕೊಳ್ಳುತ್ತಾಳೆ. ಸೂರ್ಯ ಎಚ್ಚರಗೊಂಡು ಏನಾಯಿತು ಸಾನಿ? ನಿದ್ದೆಯಲ್ಲಿ ಏನು ನೀನೇಕೆ ಅಳ್ತಿದ್ದೀಯಾ? ಸಾನಿಧ್ಯ ಭಯದಿಂದ ನನಗೆ ಒಂದು ಕೆಟ್ಟ ಕನಸು ಬಿತ್ತು ಸೂರ್ಯ. ನಮ್ಮ ಆರೋಹಿ ಅವಳು ಕೈತಪ್ಪಿಕೊಂಡು ನಾನು ಕಾಪಾಡಲಾಗಲಿಲ್ಲ. ಸೂರ್ಯ ಅವಳನ್ನು ತನ್ನ ತೊಡೆಯ ಹತ್ತಿರ ತೆಗೆದುಕೊಂಡು ಇವಳಿಗೆ ಏನೂ ಆಗಲ್ಲ. ನಾನು ಇದ್ದೀನಿ. ನಾನು ನೀನು ಇವಳ ಹೆಜ್ಜೆಗೆ ನೆರಳಾಗ್ತೀವಿ. ಮರುದಿನ ಆಫೀಸಿನಲ್ಲಿ ಸೂರ್ಯಗೆ ಒಂದು ಶಾಕ್. ಅವನ ಕಂಪನಿಗೆ ಹೊಸ ಸಿಇಒ ಬರುತ್ತಿದ್ದಾರೆ. ಹೆಸರು ವೈಭವಿ ಶೆಟ್ಟಿ. ಅವಳು ಫ್ರೆಶ್, ಹೈ ಕ್ಲಾಸ್. ಅವಳು ಸೂರ್ಯನ ಜೊತೆ ಪ್ರಸ್ತಾಪಿಸುತ್ತಾಳೆ, ನಿಮ್ಮ ಪರ್ಫಾರ್ಮೆನ್ಸ್ ವಂಡರ್ಫುಲ್ ಸೂರ್ಯ. ಆದರೆ ಈ ಹೊಸ ಯೋಜನೆಯ ಲೀಡ್ ನನಗೆ ನಿಮ್ಮ ಪ್ರೈವಸಿ ಬೇಕು. ಅವನ ಕಣ್ಣು ತಿರುಗುತ್ತದೆ. ಆಕೆಯು ಪೂರ್ತಿಯಾಗಿ ಅವನ ಪ್ರಜ್ಞೆ ಹತ್ತುವಂತೆ ವರ್ತಿಸುತ್ತಾಳೆ. ಆ ರಾತ್ರಿ ಸಾನಿಧ್ಯ ಮಗಳೊಂದಿಗೆ ಮಲಗಿದಾಗ ಸಾನಿಧ್ಯಗೆ ಇನ್ನೊಂದು ಕನಸು ಇದೇ ಸನ್ನಿವೇಶ. ಆದರೆ ಈ ಬಾರಿ ಕೈ ತಪ್ಪಿ ಬಿದ್ದ ಮಗು ಕೈಹಿಡಿಯಲಾಗುತ್ತದೆ. ಆಕೆ ಎಚ್ಚರಗೊಂಡು ನಗುತ್ತಾಳೆ. ಇವತ್ತು ಕನಸು ಚೆನ್ನಾಗಿತ್ತು. ನಾವು ಮಗಳ ಕೈ ಹಿಡಿದಿದ್ದೆವು. ಆಗಲೇ ಸೂರ್ಯ ಬಂದು ನಿಂತಿರುವನು. ನಾನಿನ್ನು ಹೆಚ್ಚು ಸಮಯ ಮನೆಗೆ ಕೊಡಲ್ಲ ಅಂತ ಹೇಳ್ತೀನಿ. ಹೊಸ ಪ್ರಾಜೆಕ್ಟ್ ಬಂದಿದೆ. ಸಿಇಒ ಕೂಡ ನಾನೇ ಒಪ್ಪಿಕೊಂಡ ಹುದ್ದೆಗೆ ಬರುವವರು. ಸಾನಿಧ್ಯ ಈ ಹಿಂದೆ ನಿನ್ನ ಜೊತೆಯಲ್ಲಿಲ್ಲದೆ ನಾನು ಉಳಿದಿದ್ದೆ. ಆದರೆ ಈಗ ನಾನು ಒಬ್ಬಳಲ್ಲ. ನನ್ನೊಂದಿಗಿರುವವಳು ನಿನ್ನ ಪ್ರೀತಿಗೆ ಹುಟ್ಟಿದ ಜೀವ. ಇನ್ನೊಂದು ದಿನ ಆರೋಹಿಗೆ ತೀವ್ರ ಜ್ವರ. ಸಾನಿಧ್ಯ ಆಸ್ಪತ್ರೆಗೆ ಸೇರಿಸುತ್ತಾಳೆ. ಸೂರ್ಯ ಲೇಟಾಗಿ ಬರುತ್ತಾನೆ. ಅವಳು ಕೇಳುತ್ತಾಳೆ ನೀನು ಲೇಟಾಗಿ ಬಂದೆ. ಆದರೆ ನಿನ್ನ ಪ್ರೀತಿಯ ದತ್ತಿಯ ವೇಗ ಏಕೆ ಕುಂದುತ್ತಿದೆ? ಸೂರ್ಯ ಮೌನ. ಅವನ ಮನಸ್ಸಿನಲ್ಲಿ ವೈಭವಿಯೊಂದಿಗೆ ಕೆಲವು ಪ್ರಾಜೆಕ್ಟ್ ಮೀಟಿಂಗ್ ನೋಡುತ್ತಾ ಇದ್ದಳು. ಅವನು ದೂರ ನಡೆಯುತ್ತಾನೆ. ಸಾನಿಧ್ಯ ವೈದ್ಯರನ್ನು ನೋಡಿ ಹೊರಗೆ ಬರುತ್ತಾಳೆ. ಮಗು ಸ್ಟ್ರೆಸ್ನಲ್ಲಿ ಇದೆ. ತಾಯಿ ಪೋಷಣೆಯ ತೊಂದರೆಯಿಂದ ಅಲ್ಲ, ಆಕೆಯ ಮನಸ್ಥಿತಿಯಿಂದ.
ದುರ್ಬಲವಾಗಿದೆ. ನಿನ್ನ ಜೊತೆಗಿನ ದೂರವೇ ಕಾರಣವಾಗಿರಬಹುದು ಸೂರ್ಯ. ಸೂರ್ಯ ಆ ಮಾತು ಕೇಳಿ ತಲ್ಲಣಗೊಳ್ಳುತ್ತಾನೆ. ಸಾನಿಧ್ಯ ಆರೋಹಿಯನ್ನು ಮಡಿಲಿನಲ್ಲಿಟ್ಟು ಮಳೆ ನೋಡುತ್ತಾಳೆ. ಅವಳ ಬದಿಯಲ್ಲಿ ಫೋಟೋ, ಮದುವೆ ದಿನದ ನೆನಪು ಅವಳು ನೋಡಿದಳು. ನಿನ್ನ ಮೌನ ನನ್ನ ಕನಸುಗಳ ಮಳೆ ಆಗಬಾರದು ಸೂರ್ಯ. ನಿನ್ನ ಪ್ರೀತಿ ನನ್ನೊಳಗೆ ಹುಟ್ಟಿದೆ. ಆದರೆ ಈಗ ನಾನು ನನಗಾಗಿ ಜೀವಿಸುತ್ತೇನೆ. ನಾನು ತಾಯಿಯಾಗಿ ಪ್ರತಿದಿನ ಆರೋಹಿಗೆ ನವಸಂಗೀತವಾಗಬೇಕೆಂಬ ಕನಸು ಕಾಣುತ್ತಿದ್ದೇನೆ.